Kolluvavane madiga madiga, ಹೊಲಸು ತಿಂಬುವವನೇ ಹೊಲೆಯ. Kolluvavane madiga madiga. ಕುಲವೇನು ಆವಂದಿರ ಕುಲವೇನು, ಕುಲವೇನು ಆವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗಮ ದೇವನ, ನಮ್ಮ ಕೂಡಲ ಸಂಗಮ ದೇವನ ಶರಣರೇ ಕುಲಜರು. Kolluvavane madiga madiga, ಹೊಲಸು ತಿಂಬುವವನೇ ಹೊಲೆಯ. Kolluvavane ಮಾ, ಕೊಲ್ಲುವವನೇ ಮಾ, ಕೊಲ್ಲುವವನೇ ಮಾದಿಗ.
ಇಲ್ಲಿ ಬಸವಣ್ಣನವರು ವರ್ಣ ವ್ಯವಸ್ಥೆಯ ವಿರುದ್ಧ ಸಿಡಿದಿದ್ದಾರೆ. ಕಾಯಕತ್ವದ ಅನುಗುಣವಾಗಿ ದುಡಿಯುವ ಜನಾಂಗದವರಿಗೆ ಶೂದ್ರ, ಅಸ್ಪೃಶ್ಯ, ದಲಿತರೆಂದು ಹೇಳಿ ಅವರು ಶೋಷಣೆಗೆ ಒಳಗಾಗಿದ್ದಾರೆ. ಶೋಷಿತರ ಏಳಿಗೆಗೆ ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ಹೋರಾಟ ನಡೆಸಿದ್ದರು. ಪ್ರಾಣಿಗಳನ್ನ ಕೊಲ್ಲುವುದು ಮಾದಿಗನ ಕಾಯಕವಾಗಿತ್ತು. ಪ್ರಾಣಿಗಳ ಮಾಂಸವನ್ನ ಸೇವಿಸುವವರನ್ನ ಹೊಲೆಯ ಎನ್ನಲಾಗುತ್ತಿತ್ತು. ಆದರೆ ಇವರು ನಿಜವಾದ ಮಾದಿಗ ಹೊಲೆಯ ಅಲ್ಲ. ಯಾವ ಕುಲದಲ್ಲಿ ಜನಿಸಿದರೇನು, ಮಾನವ ಹುಟ್ಟಿನಿಂದ ಮೇಲು ಕೀಳುಗಳಿಲ್ಲ, ಎಲ್ಲರೂ ಸರಿ ಸಮಾನರು. ನಯವಂಚನೆ, ಮೋಸತನದಿಂದ ಕೊಲ್ಲುವುದು, ನಂಬಿಕೆ ದ್ರೋಹ ಮಾಡುವವರು, ಬಾಯಲ್ಲಿ ಮಂತ್ರ, ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ, ಪರಸ್ತ್ರೀ ಪರಧನದ ಆಸೆ ಮಾಡುವವರು, ಅನ್ಯರನ್ನ ನಿಂದಿಸುವುದು, ಕಳ್ಳತನ ಮಾಡುವುದು, ಅನ್ಯಾಯ ಮಾಡುವವರು, ಹಿಂಸೆಯನ್ನ ನೀಡುವವರು ಹೊಲೆಯ ಮಾದಿಗರಾಗುತ್ತಾರೆ. ಕುಲದ ಶ್ರೇಷ್ಠತೆ ಜಾತಿಯಿಂದ ಬರುವುದಿಲ್ಲ, ಅವರವರ ನೀತಿಯಿಂದ ಬರುತ್ತದೆ. ಜಾತಿಗಿಂತ ನೀತಿ ದೊಡ್ಡದು. ಸಕಲ ಜೀವಿಗಳಿಗೆ ಲೇಸನ್ನ ಬಯಸುವ, ಒಳಿತನ್ನುಂಟು ಮಾಡುವವರು ಯಾವ ಕುಲದಲ್ಲಿ ಯಾವ ಜಾತಿಯಲ್ಲಿ ಹುಟ್ಟಿದರೂ ಅವರು ಶ್ರೇಷ್ಠರಾಗುತ್ತಾರೆ. ಮಾನವೀಯತೆ ಇರುವ ಮನುಷ್ಯನೇ ಸರ್ವಶ್ರೇಷ್ಠ. ಸರ್ವೇ ಜನ ಸುಖಿನೋ ಭವಂತು ಎನ್ನುವ ಭಾವನೆ ಹೊಂದಿರಬೇಕು. ಇದುವೇ ಇಲ್ಲಿ ಮುಖ್ಯವಾಗಿರುತ್ತದೆ. ಈ ಒಂದು ವಚನದ ಭಾವಾರ್ಥ ಇದು ಆಗಿದೆ.
ಈ ಒಂದು ವಚನ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.